ನನ್ನೇ ಅಂದು ಈ ಮನೆಯಕ್ಕೆ ಇನ್ನೂ ಯಾವ ಮಕ ಇಕ್ಕೊಂಡು ಬತ್ತಾಳೋ. ಹ್ಞೂ, ನನ್ನೇ ಅಂದ್ಲು, ಬೈಕ್ ಬಂದಂಗೆ ಮಾತಾಡಿದ್ಲು. ಹ್ಞೂ, ಇನ್ನು ಬತ್ತಾ ಇದ್ದಾಳೆ ನನ್ನ ಮನೆಯಕ್ಕೆ. ಬರಲ್ಲ ಅಂತ ಅಂದ್ಕಂಡೆ, ಇನ್ನು ಬತ್ತಾ ಇದ್ದಾಳೆ. ಬರದೆ ನಾನಂತೂ ಹೋಗಲ್ಲ. ಯಾಕೆ ಹೋಗ್ಬೇಕು? ನನಗೂ ಇರೋ ಅಧಿಕಾರ ಐತೆ ಈ ಮನೇಲಿ. ಇರೋ ಅಧಿಕಾರ ಇರೋದ್ಕೇನೆ ನಾನು ಇಲ್ಲಿರೋದು ಗೊತ್ತೇ. ಅಧಿಕಾರ ಐತೆ. ನೀನು ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನೆ ನೀನು. ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ರೆ ನೀನು ಮಾತಾಡಬೇಕು. ನೀನು ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೆ ದುಡ್ಡ ಈ ಮನೆ ಕಟ್ಟಕ್ಕೆ? ಈ ಮನೆ ನಿಮ್ಮ ಅಪ್ಪ ಕಟ್ಟಿಸ್ಕೊಟ್ಟಿದ್ನೇನೆ? ನಾನು ಕಟ್ಟಿರೋ ಮನೆ ಕಣೆ ಇದು. ಹ್ಞೂ, ನಾನು ಕಷ್ಟಪಟ್ಟು ದುಡಿದು ನಾನು ಸಾಲ ತೀರ್ಸಿದ್ದೀನಿ. ಬಾಯಿ ಮುಚ್ಚು ಸಾಕು. ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತೈತಿ. ನೀನೇನಂದ್ರು ನಾನು ಇಲ್ಲಿಂದ ಹೋಗಲ್ಲ. ಇವಾಗೇನು ನೀನು ಯಾರೋ ಮಾತಾಡ್ಸಲ್ಲ, ಹಾಂ, ಇವಳು ಹೆಂಗಂದ್ರು ಅನ್ನೋ ಅಂದ್ರೂ ಅನ್ನಿಸ್ಕೊಂಡಿರ್ತಾಳೆ ಅಂತ ಅನ್ಕೊಂಡಿದ್ದೆ. ನಾನು ಅನ್ನಿಸ್ಕೊಂಡಿರಲ್ಲ, ಮಾತಾಡೇ ಮಾತಾಡ್ತೀನಿ. ನಾನು ಹೋಗೋದು ಇಲ್ಲ ನಿನಗೆ ಎದ್ರುಕೊಂಡು. ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ ಬಿಡು. ಹ್ಞೂ, ನಾನಂತೂ ಎದ್ರಿಕೊಂಡು ಈ ಮನೆ ಬಿಟ್ಟು ಹೋಗಲ್ಲ. ನಾ ನೀನಾನೇ ನೀನೇ ಹೋಗ್ಬೇಕು ಹೊರ್ತು ಹೊರ್ತು ಬೇಕಾದ್ರೆ ಎದ್ರುಕೊಂಡು ನಾನಂತೂ ಹೋಗಲ್ಲ. ನಾನು ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ನಾನು ತಿರ್ಗಾ ಮತ್ತೆ ಅದು ಇದು ಅಂತೇಳಿ ಮಾತಾಡೋಕೆ ಹೋಗಲ್ಲ. ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ಅಷ್ಟೇನೆ. ಇವಾಗ ನೀನು ನನ್ನ ಏನು ಮಾತಾಡ್ಕೊಡ್ದು, ನಾನು ಇಷ್ಟ ಬಂದಂತೆ ಇರ್ತೀನಿ ಅಷ್ಟೇ. ಸುಮ್ಮನೆ ಇದ್ಬಿಡು ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಯಾಕೆ ಸುಮ್ಮನಿರ್ಬೇಕು? ಅದ್ಯಾಕೆ ಸುಮ್ಮನಿರ್ಬೇಕು? ಹಾಂ, ಬಾಯಿ ಮುಚ್ಕೊಂಡು ಬಿದ್ದಿರೋ ನೀನು. ಹ್ಞೂ, ಸುಮ್ಮನೆ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಓ, ನಾನು ಸುಮ್ಮನಿರ್ಬೇಕಂತೆ. ಅದೇಂಗೆ ಸುಮ್ಮನಿರ್ತಾರೆ? ಸುಮ್ಮನಿರೋದಿಲ್ಲ ಕಣೆ. ಹ್ಞೂ, ನಿನ್ನಂಥವಳು ಹೇಳ್ದಡ್ಕೆ ನಾನು ಸುಮ್ಮನಿರ್ತೀನಿ ಅಂತ ತಿಳ್ಕೊಂಡಿದೀಯ. ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು ನಡಿ ಹಸಿಕೆ. ಹೋಗಲ್ಲ ನಾನು, ಇನ್ನೂ ಬರೋದೇನೆ. ನಾನು ಈ ಮನೆಯಲ್ಲೇ ಇರ್ತೀನಿ. ಹ್ಞೂ, ನಾನೇ ಮತ್ತೆ ಕಟ್ಸಿರೋದು, ನಾನು ಕಟ್ಸಿರೋ ಮನೆನೇ. ಇವಾಗೇನು ಏನು ಇವಾಗ ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಈಗ ಹಿಂಗೆ ಬಡಿತೀನಿ ಹಿಡ್ಕೊಂಡು. ಹ್ಞೂ, ಅಲ್ಲ ನಾನು ಮೈಯ ಗುರಿ ಹಾಕಿಲ್ವೇನಿ? ನಾನು ಗಾರೆ ಕೆಲ್ಸಕ್ಕೆ ಹೋಗಿ ಪಾತಣ್ಣನ ಹತ್ರ ಗಾರೆ ಕೆಲ್ಸಕ್ಕೆ ಹೋಗಿ ದುಡ್ಕೊಂಬಂದಿರ ಅಂತ ದುಡ್ಡು. ಹ್ಞೂ, ನಾನೇ ಕಟ್ಟಿದ್ದೀನಿ ಅಂತ ಮಾತಾಡ್ತಾಳೆ. ಏನಿಲ್ಲ ನೋಡು ಬಿಡೆ. ಓ, ನನ್ನ ಮೇಲೆ ತಿರ್ಗಿ ಕೈ ಮಾಡ್ತಾ ಇದೀಯಾ? ಬಿಟ್ರೆ ಸರಿ ನೋಡು. ಹ್ಞೂ ಬಿಡು, ಇವಾಗ ನಿನ್ನ ಯಾರು ಬಿಡ್ಕಮಲ್ಲ, ಹೋಗು. ಹ್ಞೂ, ಇವಾಗ ಹೋಗು, ಗೊತ್ತಾಗುತ್ತೆ ನಿನ್ನ ಬಂಡವಾಳ ಏನು ಅಂತೇಳಿ ಎಲ್ಲರಿಗೂ ಗೊತ್ತಾಗುತ್ತೆ, ಹೋಗು. ಹ್ಞೂ, ಹೋಗೇ ಹೋಗು, ಸುಮ್ಮನೆ ಮಾತಾಡ್ತಾಳೆ ಇಲ್ಲಿ. ಒದ್ರೆ ನಾನು ಓದಿತೀನಿ. ಹ್ಞೂ, ನನಗೂ ತಿರುಗಿಸ್ ಹೊಡಿಯೋದು ಗೊತ್ತೈತೆ. ನಾನು ಯಾವಳ ಹತ್ರನೂ ಒದ್ದಿಸ್ಕೊಂಬಲ್ಲ ಒದ್ದಿಸ್ಕೊಂಬಲ್ಲ. ನಿನ್ನ ಮಾತು ಕೇಳಿ ನಾನು ಹಾಳಾಗೋದೆ. ಅಲ್ಲ, ನನ್ನೇ ಒಯ್ತಾ ಇದೆಯಲ್ಲ, ಎಷ್ಟಿರ್ಬೇಡ ನಿನಗೆ.
ಏ, ನೀನೇನು ಇಲ್ಲಿ ಆಟ ಆಡ್ತಾ ಇದೆಯಾ? ಇಲ್ಲಿ ಬಂದು ಏನು ನನ್ನ ಹೆಂಡ್ತಿಗೆ ತಲೆ ತಿಂತೀಯಲ್ಲ? ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ದುಡ್ಕೊಂಬತ್ತಾಳೆ, ನೀನೇನು ಎಲ್ಗೂ ಹೋಗಂಗಿಲ್ಲ ಏನಿಲ್ಲ. ಬಂದಿಲ್ಲೇ ಅವಳಿಗೆ ಯಾಕೆ ಅಷ್ಟೊಂದು ತಲೆ ತಿಂತೀಯ?
ನೋಡಪ್ಪ, ನಾನು ಕಟ್ಟಿರೋ ಮನೆ ಬರ್ತೀನಿ ಅಂತ ಕೇಳ್ತಾಳೆ. ಹ್ಞೂ, ಇವಳು ಎಲ್ಲಿ ಕಟ್ಟಿ ಏನು ನನಗೇನು ಕೆಲ್ಸಕ್ಕೆ ಹೋಗಿ ಎಲ್ಲಿ ದುಡ್ಡು ಕೊಟ್ಟಿದ್ಲಪ್ಪ ನನ್ನ ಮನೆ ಅಂತ ಕೇಳ್ತಾಳೆ. ಓ, ನನಗೆ ಒಟ್ಟೂರಿ ಯಾಕಿಲ್ಲ? ನಾವು ಕಷ್ಟಪಟ್ಟು ನಾವು ಹೆಂಗೆ ಮನೆ ಕಟ್ಟಿರೋದು ಅಂಬೋದು ನಮಗೆ ಗೊತ್ತೈತಿ. ಓ, ನಾ ಮನೆ ಇಲ್ದಲೆ ಏಟ್ ಪಾಟ್ ಬಿದ್ದಿದ್ದೀವಿ, ಮನೆ ಕಟ್ಕೊಂಡಿದ್ದೀವಿ, ನಿಮ್ದೇಗ ಇದೀವಿ ನಾನು ನನ್ನ ಗಂಡ. ಹ್ಞೂ, ಓ ಮಾತಾಡ್ತಾಳೆ ಮಾತು ನೋಡಿ ಹೆಂಗೆ ಮಾತಾಡ್ತಾಳೆ ನೋಡಪ್ಪ.
ಮಾತಾಡಲಿ ಮಾತಾಡಲಿ. ಹ್ಞೂ, ಇವಳಿಗೇನೋ ಗ್ರಾಚಾರ. ಅಲ್ಲ, ಬೋರ್ ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ಲ, ಮನೆಯಿಂದ ಹಸಿಗೆ ದಬ್ಬಿರ್ ಗೊತ್ತಾಗುತ್ತೆ.
ಬರೋಳು ಸುಮ್ಮನೆ ಬಂದಿದ್ಯಾ ಅಂದಮೇಲೆ ಬಾಯಿ ಮುಚ್ಕೊಂಡು ಬಿದ್ದಿರಬೇಕು, ಸುಮ್ಮನೆ ಮಾತಾಡ್ತೀಯ. ಈಗ ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋದ್ರೆ ನಾನು ಅವಳನ್ನು ಬಾಯಿ ಮುಚ್ಚಿಸ್ತೀನಿ. ಸಿಂಧು ನೀನು ಏನೋ ಮಾತಾಡಬೇಡ ಕಣೆ ಅಂತ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ನಿನ್ನ ಬಾಯಾಗೆ ಬರಲ್ಲ ಬಿಡುವಮ್ಮ, ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಕೊಂಬತ್ತೀನಿ, ನಾನು ಒಂದು ನಾಲ್ಕು ಸಂಪಾದನೆ ಮಾಡ್ತೀನಿ ಅಂಬೋದು ಬಾಯಾಗ ಬರೋದೇ ಇಲ್ಲ. ನಾನು ನೋಡ್ತಾನೆ ಇದ್ದೀನಿ.
ಏ ಸುಮ್ಮನಿರ್ರಿ ಅಮೈರ, ಯಾರನ ಏನು ಅನ್ಕೊಂತಾರೆ? ಸರಿ ಸರಿ, ಹಾಂ ನೀವಿಬ್ರು ಹಿಂಗೆ ಗುದ್ದಾಡ್ತಿದ್ರೆ ಯಾರನ ಏನು ಅನ್ಕಮಲ್ವಿ? ಏ ಹೋಗತ್ತ ಭವ್ಯಮ್ಮ, ನಿನ್ಗನ ಬುದ್ಬೇಡ್ವಿ? ಸಿಂದಮ್ಮ ನಿನ್ಗನ ಬುದ್ಬೇಡ್ವೇನಿ? ಹ್ಞೂ ಭವ್ಯ ಸುಮ್ಕಿರಿ, ಸುಮ್ಕಿರು. ನಿನ್ನ ಇವಾಗ ಯಾರು ಮಾತಾಡ್ಸಲ್ಲ, ನಿಮ್ಮಮ್ಮ ಆಗಲಿ ನಿಮ್ಮ ಅಪ್ಪರಾಗಲಿ ಯಾರು ಮಾತಾಡ್ಸಲ್ಲ. ಅವ್ರ ಎದುರಿಗೆಲ್ಲ ನೀವು ಇವತ್ತೆಷ್ಟು ಅದ್ರ ಹಾಕಿ ಹಿಂಗೆ ಗುದ್ದಾಡಿರಿ. ಮತ್ತೆ ಒಂದು ಅಂತಾಳೆ ಅಂದ್ರೂ ಅದನ್ನ ಅನ್ನಿಸ್ಕೊಂಡು ಕಾಪ್ರ ಮಾಡ್ಕೊಂಡು ಹೋಗ್ಬೇಕಣಿ. ಹ್ಞೂ ಗುದ್ದಾಡಕ್ಕೆ ನಿಂತ್ಕೊಂತೀರ ಇಬ್ರು, ತೆಗಿ ಕೈ ಬಿಡ್ರಿ. ಅಲ್ಲ ನೋಡಿ ಮಾತಾಡೋದು ನೋಡು ಇವಳು, ಅಲ್ಲ ಇವಳು ಮಾತಾಡೋದು ನೋಡು ನೀನು ಹೆಂಗೆ ಮಾತಾಡ್ತಾಳೆ. ನನ್ನ ಏನು ಮಾಡ್ತೀಯಾ? ಹಾಂ ಈ ಮನೆಗೆ ನಾನು ಹಂಗೆ ಹಿಂಗೆ ನಾನು ದುಡ್ದು ಹಾಕಿದ್ದೀನಿ, ನಿನ್ನ ಕೈಲಿ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡುತ್ತಲ್ಲ. ಮತ್ತೆ ಹೋಗು ಹಸಿಕೆ, ನೀನು ಅದೇ ಕಾಣ್ದಾಗಿದ್ದವಳು ಹಂಗೆ ಹಿಂಗೆ ಏನೇನೋ ಮಾತಾಡ್ತೈತೆ. ನಾನು ಬಿಡು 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 ಮಾತಾಡಬಾರ್ದು ಮಾತಾಡಬಾರ್ದು ಅಂತೇಳಿ ನನಗೆ ಬೇಜಾರಾಯಿತು. ಸುಮ್ಮನೆ ಆ ಕಡೆಗೆಲ್ಲ ಹೋಗಿ ಬಂದಿದ್ದೀನಿ, ಹೋಗಿ ಬರಬಾರ್ದೆ. ಹಾಂ ಇವಾಗ ನಿಮ್ಮ ಸಲುವಾಗಿ ಮತ್ತು ನಾನು ದೂರ ಮಾಡ್ಕೊಂಡಿರೋದು. ಹ್ಞೂ ನಮ್ಮ ಅಪ್ಪ ನಮ್ಮ ಅಮ್ಮನೆಲ್ಲ ನಾನಂತೂ ಹೋಗಲ್ಲ ಅವ್ರ ತಕ್ಕೆ. ಹ್ಞೂ ಕಷ್ಟನೋ ಸುಖನೋ ಇಲ್ಲೇ ನಾನು ಅನುಭವಿಸ್ಕೊಂಡಿರ್ತೀನಿ. ನೀನು ಎಷ್ಟು ಒಯ್ಯಕ್ಕೆ ಬಂದರು ಏನು ಮಾಡಿದ್ರು ನಾನು ಇಲ್ಲೇ ಅನುಭವಿಸ್ಕೊಂಡಿರ್ತೀನಿ. ಹ್ಞೂ ಅವ್ರ ಎದುರಿಗೆಲ್ಲ ಇವತ್ತು ನಾನು ಎಷ್ಟು ಸದ್ರ ಆಗ್ತೀನಿ. ಇವಾಗ ಏನಾದರೂ ನಾನು ಅವ್ರ ಹತ್ರ ಕೇಳ್ಕೊಂಡು ನನ್ಗೆ ಹಿಂಗಾಗೈತೆ ಅಂತೇಳಿ ಏನಾದರೂ ಹೋಗ್ಬಿಟ್ರೆ ಇವತ್ತು ಅವ್ರು ನನ್ನ ಎಷ್ಟು ಸದ್ರ ತಗೊಂತಾರೆ ಗೊತ್ತೇ? ಹ್ಞೂ ಅದು ನಿನಗೆ ಗೊತ್ತಿಲ್ಲ. ಗೊತ್ತಿಲ್ದಿದ್ರೆ ಹಿಂಗೆಲ್ಲ ನಾನು ಮಾತಾಡ್ತಿರ್ಲಿಲ್ಲ. ಹ್ಞೂ ಮಗಳಂತೆ ನೋಡ್ಕೊಂತೀನಿ ಅಂತೇಳಿ ನೀವೆಲ್ಲ ನಾ ಎಷ್ಟೆಲ್ಲ ಮಾತಾಡ್ದರು ಇವಾಗ ನೋಡು ಯಾವ ರೀತಿ ಮಾತಾಡ್ತಾ ಇದ್ದೀರಾ. ದುಡ್ಕಂಬಾರಿ ದುಡ್ಕಂಬ, ನಿನ್ನ ಮಗಳಂತೆ ಮಹಾರಾಣಿ ಥರನೇ ನೋಡ್ಕೊಂತೀವಿ. ಮಗಳು ನೋಡ್ಕೊಂಡಂಗೆ ಏನು ನೋಡ್ಕೊಂಬಲ್ಲ, ಮಹಾರಾಣಿ ಥರ ನೋಡ್ಕೊಂತೀವಿ. ಹ್ಞೂ ಕೆಲ್ಸಕ್ಕೆ ಹೋಗಿ ದುಡ್ಕಂಬ, ದುಡ್ಕೊಂಬಂದು ಮಾತಾಡು, ಸುಮ್ಮನೆ ಮಾತಾಡಬೇಡ. ಹ್ಞೂ ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಸಂಪಾದನೆ ಮಾಡಿ ದುಡ್ಕಂಬ, ಆಮೇಲೆ ಮಾತಾಡಿವಂತೆ.
ದುಡಿಯೋರಿಗೆ ಮಾತ್ರ ಬೆಲೆ, ದುಡಿಲಿಲ್ಲ ಅಂದ್ರೆ ಬೆಲೆ ಇಲ್ಲ ಅಷ್ಟೇ. ಹ್ಞೂ.
ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ದೊಡ್ಡದಾಗಿ ಇಲ್ಲಿ ನ್ಯಾಯ ಹೇಳ್ತೀನಿ ನೀನು. ಅವನೇ ಹೇಳು, ಹುಟ್ಟು ಸೋಂಬೇರಿ ನನ್ನ ಮಗ ಕೆಲ್ಸಕ್ಕೆ ಹೋಗಲ್ಲ. ಹ್ಞೂ ಕೆಲ್ಸಕ್ಕೆ ಹೋಗ್ದಲೇನೆ ಇಲ್ಲೇ ಸುತ್ತಾರ್ಕೊಂಡು ಮನೆಯ ಬಿದ್ದಿರ್ತೀಯ, ಹಿಂಗಸ್ರು ಇದ್ದಂಗೆ ಮನೆಯಾಗೆ ಇರ್ತೀಯ ಯಾವಾಗ್ಲೂ. ಇನ್ನು ನ್ಯಾಯ ಹೇಳಕ್ಕೆ ಬಂದಿದ್ಯಾ ನೀನು ನನಗೆ? ಹಾಂ ನೀನೇನು ದೊಡ್ಡನಾಗಿ ಏನು ನನಗೆ ನ್ಯಾಯ ಹೇಳ್ಬೇಕು ಅಂಬೋದೇನಿಲ್ಲ. ಹ್ಞೂ ನಿಮ್ಮ ಪಾಡಿಗೆ ನೀವಿರ್ರಿ, ನಮ್ಮ ಪಾಡಿಗೆ ನಾವು ಇರ್ತೀನಿ. ಹ್ಞೂ ನಾನಂತೂ ಹೋಗಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ತಕ ಹೋಗಲ್ಲ, ನಮ್ಮ ಅಕ್ಕ ಇರ್ತಕ್ಕ ಹೋಗಲ್ಲ. ಅವ್ರು ಯಾರು ನನಗೆ ಬೆಲೆ ಕೊಡಲ್ಲ ಅಂಬೋದು ಗೊತ್ತು. ನಾನು ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಏನೇ ಕಷ್ಟ ಬಂದರೂ ಸರಿ ನಾನಂತೂ ಹೋಗಲ್ಲ. ನೀನು ಬರಬೇಡ ಅಂದ್ರೂ ನಾನು ಹೋಗಿ, ನೀನು ಹೋಗಬೇಡ ಅಂದ್ರೆ ನಾನು ಹೋಗಿ ಹೋಗಲ್ಲ. ಹ್ಞೂ ಹೋಗಂದ್ರೂ ಹೋಗಲ್ಲ ನಾನು. ಹ್ಞೂ ಅಷ್ಟು ಆಟಗಾತಿ ನಾನು. ನಾನು ಹೋಗಲ್ಲ ಹೋಗಲ್ಲ ಹೋಗಲ್ಲ, ಮನೆ ಬಿಟ್ಟಂತೂ ನಾನು ಹೋಗಲ್ಲ. ಯಾಕ ಯಾಕ ರಜಕಯ್ಯ ಇವರಿಬ್ರು ಹಿಂಗೆ ಇದಾಡ್ತಾ ಇದ್ದಾರೆ ಅತ್ತೆ ಸೊಸೆರು? ಅಯ್ಯೋ ದೇವ್ರು, ಯಾಕೆ ತಿಂದು ಹೆಚ್ಚಾಗೈತೆ ಕಣೆ. ಸುಮ್ಮನಿರ್ರಿ ಸುಮ್ಮನಿರ್ರಿ ಅಂದ್ರೂ ಸುಮ್ಮನಿರಂಗಿಲ್ಲ, ತಿಂದು ಹೆಚ್ಚಾಗೈತೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾರೆ. ಹ್ಞೂ ಅಲ್ಲ ನೋಡಿ, ಮಾನ ಮರ್ಯಾದೆ ಇರೋರಾಗಿದ್ರೆ ಹಿಂಗೆ ಮಾಡಾರೇನೆ. ಅವಳಿಗೂ ಹೇಳಿರೋ ಅರ್ಥ ಮಾಡ್ಕೊಂಬಂಗಿಲ್ಲ, ಇವಳಿಗೂ ಹೇಳಿರೋ ಅರ್ಥ ಮಾಡ್ಕೊಂಬಂಗಿಲ್ಲ. ಇಬ್ಬರಳು ಹೆಂಗೆ ಆಡ್ತಾ ಇದ್ದಾರೆ ಅಂತ. ಅಲ್ಲ ಇವರೇನು ಒಟ್ಟಿಗೆ ಏನು ತಿಂತಾರೆ ಅಮ್ಮಂಗೆ ಆಗುತ್ತೆ ನೋಡಿ ಭಾಗ್ಯಮ್ಮ, ಇಂಥ ಮಾಡಿರೆ ಹೆಂಗೆ? ನಾನು ಯೋಟ ಹೇಳ್ತಾ ಇದ್ದೀನಿ ಅವಾಗಿಂದನೂ ಸುಮ್ಮನಿರಮ್ಮ, ಜಗಳ ಆಡಬೇಡ್ರಿ ಜಗಳ ಆಡಬೇಡ್ರಿ ಅಂತೇಳಿ ಎಷ್ಟು ಹೇಳಿದ್ರು ನೋಡಲ್ಲ ಹೆಂಗೆ ಮಾಡ್ತಾ ಇದ್ದಾರೆ ನೋಡೆ ಭಾಗ್ಯಮ್ಮ. ಹ್ಞೂ ಸದ್ರ ಆಗಲ್ವೇನೆ ಇವಾಗ ಅವ್ರ ಎದುರಿಗೆಲ್ಲನ ಹೇಳಿದ್ರೆ ಅರ್ಥನೇ ಮಾಡ್ಕೊಂಬಂಗಿಲ್ಲ ಇಬ್ರು.
ಎಷ್ಟು ಹೇಳಿದ್ರು ಇಷ್ಟೇನೆ ಇವರು. ಹ್ಞೂ ಅಲ್ಲ, ಇದು ಭವಿಗೆ ಬುದ್ಧಿ ಇಲ್ಲ ಕಣ ಬಗ್ಗೆ ಕಯ್ಯ. ನಾವೇನು ಹೇಳೋದು, ಕೆಲ್ಸಕ್ಕೆ ಹೋಗಮ್ಮ, ನಿನ್ನ ಗಂಡನಂತೂ ಬಿಟ್ಟಿದ್ಯಾ, ಕೆಲ್ಸಕ್ಕೆ ಹೋಗು ಅಂತೇಳಿ ಹೇಳಿದ್ರೆ ಕೇಳಂಗಿಲ್ಲ ಇವಾಗ. ಹ್ಞೂ ಹೆಂಗೆ ಮಾತಾಡ್ತೈತೆ, ನಾನು ಯಾಕೆ ಹೋಗೋಣ, ಹಂಗೆ ಹಿಂಗೆ ನಾನು ದುಡ್ಡು ಕೊಟ್ಟಿರೋ ಮನೆ ಅಂತೇಳಿ ಮಾತಾಡಿದ್ರೆ ಅವಳು ಸಿಟ್ಟು ಬರೋಕ್ಕಿಲ್ಲ ಮತ್ತು ಅವಳು ದುಡಿಯೋಳಿಗೆ. ಹಾಂ, ಇಲ್ಲ ನೆನ್ನೆ ಮೊನ್ನೆ ಬಂದ್ಬಿಟ್ಟು ನನ್ನ ಮನೆ ಅಂತ ಹೇಳಿದ್ರೆ ಅಲ್ಲ ಎಷ್ಟು ಸಿಟ್ಟು ಬರೋಕ್ಕಿಲ್ಲ ಹೇಳು ಅವಳಿಗೆ. ಹಾಂ, ಅವಳು ಕಷ್ಟಪಟ್ಟು ಲೋನ್ ತಗೊಂಡು ಸಾಲ ಮಾಡಿ ಕಟ್ಟಿಸಿ ಎಷ್ಟು ಕಷ್ಟಪದ್ದ ಬಿದ್ದವಳೆ. ನೆನ್ನೆ ಮೊನ್ನೆ ಬಂದು ನನ್ನ ಮನೆ ಅಂತೇಳಿ ಜೋರು ಮಾಡಿದ್ರೆ ಯಾರು ಸುಮ್ಮನಿರ್ತಾರೆ ಹೇಳಮ್ಮ? ಹಾಂ, ಸುಮ್ಮನೆ ಇರಬೇಕು. ಒಳ್ಳೆ ಮಾತಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಇವ್ರಿಗೆ.
ಸುಮ್ಮನಿರಮ್ಮ ಅತ್ತ, ಹೋದ್ರು ಹೋಗ್ಲಿ, ಒಂದು ಬರುತ್ತೆ ಒಂದು ಹೋಗುತ್ತೆ. ಅಯ್ಯೋ, ನೀವು ಯಾಕೆ ಹಿಂಗೆ ಒದ್ದಾಡ್ತೀರ? ಯಾರನ್ನ ಏನಂದಾರ? ನಾನು ನೋಡಂಟಿ, ಮತ್ತು ಇವ್ರ ಸಲುವಾಗಿ ತಾನೇ ನಾನು ಎಲ್ಲರನ್ನೂ ದೂರ ಮಾಡ್ಕೊಂಡು, ಇವ್ರ ಇಚ್ಕಾಗಿ ನಾನು ಎಲ್ಲರನ್ನೂ ದೂರ ಮಾಡ್ಕೊಂಡು ಇವತ್ತೆಷ್ಟು ಅನುಭವಿಸ್ತಾ ಇದ್ದೀನಿ ಗೊತ್ತೇ? ಹಾಂ, ನನ್ನ ಗಂಡನ ದೂರ ಮಾಡ್ಕೊಂಡೆ, ನಮ್ಮ ಅಕ್ಕಯ್ಯ, ನಮ್ಮ ಅಪ್ಪಯ್ಯ, ನಮ್ಮಮ್ಮ ಎಲ್ಲರನ್ನೂ ದೂರ ಮಾಡ್ಕೊಂಡೆ, ನಮ್ಮ ಅತ್ತೆ ನಮ್ಮ ಮಾವ ಒಳ್ಳೆಯವರು ಅಂತ. ಆದರೆ ಇಂಥ ದರಿದ್ರ ಬುದ್ಧಿ ಐತಿ ಅಂತೇಳಿ ಗೊತ್ತಿರಲಿಲ್ಲ. ಹ್ಞೂ, ಇಂಥ ಕಚಡ ಬುದ್ಧಿ ಐತಿ ಎಂಬುದು ನನಗೆ ಗೊತ್ತಿದ್ರೆ ಮುಂಚೆನೇ ನಾನು ಇವ್ರನ್ನ ಎಲ್ಲೆಲ್ಲೂ ನನ್ನ ಹತ್ರ ಎಂಟ್ರಿನೇ ಮಾಡಿಸ್ಕೊಂತಿರ್ಲಿಲ್ಲ. ನಾನು ನನ್ನ ಗಂಡ ಹೋಗಿ ಎಲ್ಲಾದರೂ ಬಾಡಿಗೆ ಮನೆ ಮಾಡ್ಕೊಂಡು ನೆಮ್ಮದಿಗಿರ್ತಿದ್ವಿ. ಹ್ಞೂ, ಅಲ್ಲ ಇಂಥದ್ದು ಯಾವಳಿಗೆ ಬೇಕು, ಇಂಥದ್ದು ಯಾರಿಗೆ ಬೇಕು? ಇಂಥದ್ದು ಮಾಡ್ತಾ ಇದಾರಲ್ಲ ಮೋಸನ, ಮೋಸ್ಕಾರು ಮೋಸ್ಕಾರು. ನೋಡಿ ಇನ್ನು ಮಾತಾಡೋದು ನೋಡ, ಇವಳು ಹೆಂಗೆ ಮಾತಾಡ್ತಾಳೆ. ಇವಳು ಮಾತಾಡೋ ಒಂದೊಂದು ಮಾತನ್ನು ಮೈಯೆಲ್ಲ ಉರಿತಾವೆ. ಅದಕ್ಕೆ ಮತ್ತೆ ಹ್ಞೂ ನಾನು ಎರಡೆಟ್ ಕೊಡೋಣ ಅಂತ ಹೋದೆ, ಇವಾಗ ನನಗೆ ಒಯ್ತಾ ಇದ್ದಾಳೆ. ಎಷ್ಟಿರ್ಬೇಡ ಇವಳಿಗೆ. ಓ, ಇವೆಲ್ಲ ಬಿಟ್ಬಿಡ್ಬೇಕಕ್ಕ ನೀನು, ಇವೆಲ್ಲ ಬಿಟ್ಟೆ ಅಂದರೆ ಸರಿ. ನೀನು ಸುಮ್ಮನೆ ಇಲ್ಲದ್ದೆಲ್ಲ ಅವತಾರ ಮಾಡಿದ್ರೆ ಯಾರೂ ಕೇಳಲ್ಲ ಇಲ್ಲಿ. ನೀನಾಯ್ತು ನಿನ್ನ ಕೆಲಸ ಆಯಿತು ನೋಡ್ಕೊಂಡು ಮುಚ್ಕೊಂಡು ಬಿದ್ದಿರೋದು ಕಲಿ, ಸುಮ್ಮನೆ ಮಾತಾಡ್ಬೇಡ. ಹ್ಞೂ, ಬೇವರ್ಸಿ ಮುಂಡೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹೇಳಿದ್ರು ನೀನು ಇಷ್ಟೇನೆ. ಹ್ಞೂ, ನಮ್ಮ ಮನೆಗೆ ನಾನು ನಾನಂತ ಇಟ್ಟೆ ಮಲಕಣೆ ನಿನ್ನ. ಹ್ಞೂ, ನಿನ್ನ ಕೆಲ್ಸಕ್ಕೆ ಹೋಗೋದು ದುಡಿ ಅಷ್ಟೇನೆ. ದುಡಿದ್ರೆ ಮಾತ್ರ ನೀನು ಬೆಲೆ, ದುಡಿಲಿಲ್ಲ ಅಂತಂದರೆ ಯಾರೋ ಬೆಲೆ ಕೊಡಲ್ಲ ಅಷ್ಟೇನೆ. ಸುಮ್ಮನೆ ಹೋಗೋದು ಕಲಿ, ಸುಮ್ಮನೆ ಮಾತಾಡ್ಬೇಡ. ನನ್ನ ಹತ್ರ ಎಕ್ಸ್ಟ್ರಾ ಮಾತಾಡಿದಿ ಅಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಹೋಗು, ಹೋಗಿ ಹೋಗಿವಾಗ. ಎಲ್ಲಿಗೆ ಹೋಗೋಣ? ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ, ಹೋಗಲ್ಲ ಅಂದರೆ ಹೋಗಲ್ಲ. ನನ್ನ ನಾನು ಯಾರು ಮಾ ನಾನು ಮಾಡಿರೋ ತಪ್ಪಿಗೆ ಯಾರೂ ನಾನು ಮಾತಾಡ್ಸಲ್ಲ. ಹ್ಞೂ, ನಾನು ಹೋಗಲ್ಲ, ನಾನು ಯಾಕೆ ಹೋಗೋಣ? ಇದೇ ಸಿನ್ನಮ್ಮ ಬಿಡೆ ನೀನ ನನ್ನ ಅದಕ್ಕಂತೂ ಬುದ್ಧಿ ಇಲ್ಲ ಅಂದ್ರೆ ನಿನ್ಗ ಬುದ್ಧಿ ಇಲ್ವೇನಿ? ಸುಮ್ಮನಿರ್ರಿ. ಅಯ್ಯೋ, ನಿಮ್ದೊಳ್ಳೆ ಸಮಸ್ಯೆ ಆತಮ್ಮ ನಮಗೆ. ತಾವಾಗಲೇ ಬಂದು ಬಾಗ್ಲ ಕುಕ್ಕಾಡಿದ್ದೀನಿ, ಎಂತ ಅಂಕ್ಲು ಮಾತಾಡ್ತಾಳೆ. ಹ್ಞೂ, ಬರೀ ಅಂಕ್ಲು ಅಂಕ್ಲು ಅಂಕ್ಲು. ಹ್ಞೂ, ಆವಾಗಿಂದ ನನಗೂ ನೋಡಿ ನೋಡಿ ಸಾಕಾಯ್ತು. ಅದಕ್ಕೆ ಮತ್ತೆ ನಾನು ಮಾತಾಡಿದ್ದು. ಹಂಗೆ ಹೆಂಗೆ ಮಾತಾಡುತ್ತೆ? ಮಾನ ಮರ್ಯಾದೆ ಇರೋರಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ಹ್ಞೂ, ನಿನಗೈತೆ ಹಂಗೆ ಮಾನ ಮರ್ಯಾದೆ, ಸುಮ್ಮ ಮುಚ್ಚೆ ಸಾಕು. ಓ, ನನಗೆ ಇವಳೊಬ್ಳಿಗೆ ಇರೋದು ಮಾನ ಮರ್ಯಾದೆ, ಇನ್ಯಾರಿಗೂ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ನನ್ನ ಹಿಡ್ಕೊಂಡು ಒಯ್ಯಕ್ಕೆ ಬರ್ತಾ ಇದ್ದಾಳೆ. ಏನು ಮಾಡೋದು? ಹ್ಞೂ, ಇವಾಗ ಯಾರ ಹತ್ರನೂ ಹೇಳ್ಕೊಂಬಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಅಯ್ಯೋ, ನನಗಂತೂ ತುಂಬ ಸಮಸ್ಯೆ ಆಗ್ಬಿಟ್ಟೈತೆ. ಹ್ಞೂ, ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ಲಾಗೆ. ಇವ್ರದ್ದೊಳ್ಳೆ ನನಗೆ ಕಾಟ ಶುರುವಾಯಿತು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.